ಸ್ನೇಹಿತರೆ ನಮಸ್ತೆ. ಯೂಶಲಿ ಒಂದು ಪ್ರಶ್ನೆ ಏನಂದರೆ, ಅವರು ಶೇಂಗಾ ಬೀಜದ ಎಣ್ಣೆ ಯೂಸ್ ಮಾಡ್ಬೋದಾ, ಅದೇ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ಬೋದಾ, ಅಥವಾ ಕೊಬ್ಬರಿ ಎಣ್ಣೆಗೆ ಕೊಬ್ಬರಿ ತೊಗೊಂಡೋಗಿ ಕೊಬ್ಬರಿ ಎಣ್ಣೆ ಮಾಡಿಸ್ಕೊಳ್ಳುವಾಗ ಅದರಲ್ಲಿ ಶೇಂಗಾ ಮಿಕ್ಸ್ ಮಾಡ್ಬೋದಾ, 30% 40% ಮಿಕ್ಸ್ ಮಾಡ್ಬೋದಾ ಅಂತ ಒಂದು ಪ್ರಶ್ನೆ. ಬಯೋಕೆಮಿಕಲಿ ನೀವು ಅರ್ಥ ಮಾಡೋದಾದರೆ ಶೇಂಗಾ ಬೀಜದಲ್ಲಿ ಬಂದು ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ ಇರುತ್ತೆ. ಇದರಲ್ಲಿ ತೆಂಗಿನಕಾಯಿನಲ್ಲಿ ಬಂದು ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್. ಸೊ ಅದು ಬಂದು ನಿಮ್ಗೆ ತೆಂಗಿನಕಾಯಿ ಬಂದು ಅದೊಂಥರ ಅಮೃತ ಕಲ್ಪವೃಕ್ಷ ಇದ್ದಂಗೆ. ಈ ಶೇಂಗಾ ಬೀಜದ್ದು ಎಣ್ಣೆ ಬಂದು it is like a so ಆರ್ಟ್ರೀಸಲ್ಲಿ clogging ಆಗೋದಕ್ಕೆ ಮೇಯ್ನ್ ಕಾರಣ ಬಂದು ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್. ಅವು ಅನ್ಸ್ಯಾಚುರೇಟೆಡ್ ಆಗಿರ್ತವೆ. ಸೊ ಹಾಗಾಗಿ ದಯವಿಟ್ಟು ನೀವು ಶೇಂಗಾ ಬೀಜದ್ದು ಎಣ್ಣೆ ಅಂದರೆ ಕಡಲೆಕಾಯಿ ಎಣ್ಣೆ 100% ಸ್ಟಾಪ್ ಮಾಡಿ, ಮಿಕ್ಸಿಂಗು ಮಾಡೋಕ್ಕೆ ಹೋಗ್ಬೇಡಿ. ಆ್ಯಸ್ it is ರಾ ಆಗಿ ತೆಂಗಿನಕಾಯಿ ಎಣ್ಣೆ ಯೂಸ್ ಮಾಡಿ. ಹಂಗೂ ಬೇಕಂದರೆ ನೀವು ಎಳ್ಳೆಣ್ಣೆ ಮಿಕ್ಸ್ ಮಾಡ್ಕೋಬೋದು. ಎಳ್ಳೆಣ್ಣೆ ಇದು ಓಕೆ, ಯಾಕಂದರೆ that is also saturated fat. ಹಂಗೂ ಬೇಡ ಅಂತಂದರೆ ಬೇಕಾದ್ರೆ ತುಪ್ಪ ಪ್ಲಸ್ ಅದು ಎರಡು ಕಂಬೈನ್ ಮಾಡಿಬಿಟ್ಟು ಅಡುಗೆ ಮಾಡುವಾಗ ಮಾಡ್ಬೋದು. ನಿಮಗೆ ನಾನು ಅಡುಗೆ ಮಾಡುವಾಗ ಒಗ್ಗರಣೆ ಹಾಕುವಾಗ ಇದನ್ನು ಹಾಕಿದರೆ ತೆಂಗಿನಕಾಯಿ ಕೊಕೊನಟ್ ಆಯಿಲ್ ಹಾಕಿದರೆ ನಿಮಗೆ ಸ್ಮೆಲ್ ಬರುತ್ತೆ ಅಂತಂದರೆ ಅದಕ್ಕೆ ಒಂದು 50% ಕೊಕೊನಟ್ ಆಯಿಲ್, ಒಂದು 50% ತುಪ್ಪ, ಇಲ್ಲಾಂದರೆ 100% ತುಪ್ಪನ ಹಾಕ್ಬಿಟ್ಟು ಒಗ್ಗರಣೆ ಮಾಡಿ ಮಾಡ್ಬೋದು. ಇದು ಮಾಡ್ತಕ್ಕಂಥ ಬೆಸ್ಟ್ ಮೆಥಡು. ಸೊ ನಾವೇನಾದರೂ ಇದನ್ನು ಆಲ್ಟ್ರೇಷನ್ ಅಡ್ಜಸ್ಟ್ಮೆಂಟ್ ಮಾಡ್ತಾ ಹೋದಷ್ಟು ನಮಗೆ ಪ್ರಾಬ್ಲಮ್ ಆಗೋದು ಬಂದು ನಮ್ಗೆ ಇವತ್ತು ಕಂಡಿಲ್ಲ ಅಂದರೆ ನಾಳೆ ಕಾಣುತ್ತೆ. ನಾರ್ಮಲಾಗಿ ಬಾಡಿ ಇದ್ದರೆ ಆಲ್ರೆಡಿ ಇವಾಗ ಕಾಯಿಲೆ ಇತ್ತು, ನಮಗೆ ರುಮಟಾಯ್ಡ್ ಆರ್ಥರೈಟಿಸ್ ಇತ್ತು ಅಥವಾ ಬೇರೆ ಏನಾದರೂ ಇಶ್ಯೂಸ್ ಇತ್ತು, ಸಂಧಿ ಮಂಡಿ ನೋವು, ಆರ್ಥರೈಟಿಸ್ ಸಿವಿಯರ್ ಆಗಿದೆ ಅಂತಂದರೆ ಅದು ಇಮಿಡಿಯೇಟಾಗಿ day to day day to day ನಮಗೆ ಪ್ರಾಬ್ಲಮ್ ಮಾಡ್ತಾ ಹೋಗ್ತಾ ಇರುತ್ತೆ. ಯಾಕಂದರೆ ಅದು ಮಾಡ್ತಕ್ಕಂಥ ಡ್ಯಾಮೇಜು ಇದೇ ಥರ ಮಾಡ್ತಾ ಇರುತ್ತೆ. ಗಾಣದ್ದೇ ಆದರೂ ಕೂಡ ದಯವಿಟ್ಟು ಶೇಂಗಾ ಎಣ್ಣೆ ಸ್ಟಾಪ್ ಮಾಡಿ, ತೆಂಗಿನಕಾಯಿ ಎಣ್ಣೆ ಅಥವಾ ಕೊಬ್ಬರಿ ಅಥವಾ ಎಳ್ಳೆಣ್ಣೆ ಯೂಸ್ ಮಾಡಿ. ನೆಕ್ಸ್ಟ್ ಪಾಯಿಂಟ್ ಬಂದು ನಾವು ಶೇಂಗಾ ತಿನ್ನಿ ಅಂತ ಹೇಳಿರ್ತೀವಿ, ದಪ್ಪ ಆಗಬೇಕು ಅಂತ ಇದ್ದರೆ ಅಥವಾ ಈವನ್ ಹೈ ಪ್ರೋಟೀನ್ ಈವ್ನಿಂಗ್ ಟೈಮಲ್ಲಿ ತೊಗೋಬೇಕು ಅಂತಂದರೆ ಅದನ್ನ ಶೇಂಗಾನ ಯಾವುದೇ ರೀತಿ ಯೂಸ್ ಮಾಡಬೇಡಿ, ತುಂಬ ಫೈಟೋಕೆಮಿಕಲ್ಸ್ ಇರುತ್ತೆ. ಅದನ್ನು ಒಂದು 6 ಅವರ್ಸ್ ನೆನೆ ಹಾಕಿ, ನೀರಲ್ಲಿ ನೆನೆ ಹಾಕ್ಬಿಟ್ಟು ಅದನ್ನು ತಿನ್ನಿ. ಬೆಳಗ್ಗೆ ನೆನೆ ಹಾಕ್ಬಿಟ್ಟು ಸಾಯಂಕಾಲ ತಿನ್ಬೋದು. ಇನ್ನು ಬೆಸ್ಟ್ ಮೆಥಡ್ ಬಂದು ಅದನ್ನು ನೆನೆ ಹಾಕ್ಬಿಟ್ಟು ಒಂದು 6 ಅವರ್ ನೆನೆ ಹಾಕ್ಬಿಟ್ಟು ಅಥವಾ ಒಂದು ದಿನ ನೆನೆ ಹಾಕ್ಬಿಟ್ಟು ಅದನ್ನ ಮೊಳಕೆ ಕಟ್ಟಿ, ಮೊಳಕೆ ಕಟ್ಬಿಟ್ಟು ಮೊಳಕೆ ಕಟ್ಟಿ ಒಂದು 3 ದಿನದಲ್ಲಿ ಮೊಳಕೆ ಬರುತ್ತೆ. ಅದನ್ನು ನೀವು ತಿಂದರೆ ಅದರಷ್ಟು ಶ್ರೇಷ್ಠ ಯಾವುದಿಲ್ಲ. ಸರ್, ಶೇಂಗಾ ಎಣ್ಣೆಗೂ ಮತ್ತು ಶೇಂಗಾ ಬೀಜಕ್ಕೂ ಏನು ಡಿಫ್ರೆನ್ಸ್ ಬಂತು ಸರ್ ಅಂದರೆ, ಅದು ಎಷ್ಟು ಬಯೋಕೆಮಿಕಲ್ ಚೇಂಜಸ್ ಆಗುತ್ತೆ ಒಂದು ಅದು ಮೊಳಕೆ ಬರುವಾಗ ಅಂದರೆ ತುಂಬ ಬಯೋಕೆಮಿಕಲ್ ಚೇಂಜಸ್ ಆಗುತ್ತೆ. ಮತ್ತು ಅದನ್ನು ನಾವು ನೀರಲ್ಲಿ ನೆನಕಿರ್ತೀವಿ, ನೀರಲ್ಲಿ ನೆನಕುವಾಗ ಅದ್ರದ್ದು ಒಳಗಡೆ ಇರ್ತಕ್ಕಂಥ ಕೆಮಿಸ್ಟ್ರಿನೇ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ನೀರಲ್ಲಿ ನೆನ್ಕೊಂಬಿಟ್ಟು ತಿನ್ನಿ ಶೇಂಗಾ ಬೀಜನ, ಪ್ಲಸ್ಸು ಮೊಳಕೆ ಬರೆಸ್ಕೊಂಡು ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಈ ಮಾತು ಮುಗಿಸ್ತೀನಿ. Thank you.